ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಅದೇ ಇದು Mahindra Bolero Pickup 1.7 ಕಳ್ಸ್ಕೊಟ್ಟಿರೋದು.
1.7.
ಎಷ್ಟು ಮಾಡಲ್ ಇದು?
2023, white colour.
Owner?
Owner single.
23 ಮಾಡಲ? ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸು ಫ್ರೆಶ್ ಹಾಕ್ಕೊಡ್ತೀವಿ ನಾವೇ.
ಹೌದಾ?
ಹಾಂ.
ಬರೀ 11,000 ಓಡಿದೆ ಗಾಡಿ ಇದು?
11,000 ಜೆನ್ಯೂನ್ ರನ್ನಿಂಗ್.
11,438 ಕಿಲೋಮೀಟರ್ ಓಡಿದೆಯಾ?
ಲೋನ್ ಏನಿಲ್ಲ.
ಹ್ಞೂ ಹ್ಞೂ ಟೈರ್ಗಳನ್ನು?
ಕ್ಯಾಶ್. ಟೈರು ಅದರಲ್ಲಿ ಒಂದು ಏನಾಗಿದೆ ಅಂದ್ರೆ, ನಾವು ಸೆಟ್ಟಿಂಗ್ ಗಾಡಿ ತೊಗೊಂಡಾಗ ಟೈರ್ ಒಂದು ಎರಡು ಟೈರು ನಮ್ದು ಇನ್ನೊಂದು ಗಾಡಿ ಚೇಂಜ್ ಮಾಡಿಬಿಡ್ತಾರೆ. ಟೈರ್ ಒಂದು ಎರಡು ಎರಡು ಕಡಿಮೆ ಇದಾವೆ. ಎರಡು ಮೂರು ಎರಡು ಟೈರ್ ಕಡಿಮೆ ಇದಾವೆ.
ಹೌದಾ?
ಅಂದ್ರೆ ಶೋರೂಮ್ ಜೊತೆ ಬಂದ್ರೆ ಟೈರು ಒಂದಿದೆ. ಮಿಕ್ಕಿದ ಟೈರು ಚೇಂಜ್ ಮಾಡಿದಾರೆ ಅವ್ರು ನಮ್ಮ ಹುಡುಗರು.
ಓಕೆ ಓಕೆ ಹ್ಞೂ ಹ್ಞೂ
ಅದು ಸೀಲ್ ಮಾಡಿರ್ತಾರಲ್ಲ ಗಾಡಿ. ಟೈರ್ ಪರವಾಗಿಲ್ಲ.
ಓಕೆ
ಗಾಡಿ ಜೊತೆ ಬಂದ್ರೆ ಟೈರು ಚೇಂಜ್ ಆಗಿದೆ.
ಹೊಸ ಗಾಡಿ, ಗಾಡಿ ಕಂಡೀಷನ್ ಚೆನ್ನಾಗಿದೆ. ಬರೀ 11,000 ಓಡಿದಲ್ಲ?
11,000 ಹೊಡಿದೆ. ಅದು ನಾವು ಬ್ಯಾಂಕ್ ಗಾಡಿ ಎತ್ತುತ್ತೇವಲ್ಲ, ಅವರು ಈ ಸೀಸರ್ಗಳು ಅದಾರಲ್ಲ, ಪಾರ್ಟಿಗಳು, ಸೀಸ್ ಮಾಡ್ದಾಗ ಗಾಡಿ ತೊಗೊಂಡೋಗ್ಬೇಕಾರೆ ಯಾವನಿಗಾರ ಟೈರ್ ಎಕ್ಸ್ಚೇಂಜ್ ಮಾಡಿ ಕೊಟ್ಬಿಡ್ತಾರೆ ದುಡ್ಡಿಗೆ.
ಹೌದೌದು.
ಹಂಗೆ ಮಾಡ್ಬಿಡ್ತಾರೆ.
ಓಕೆ ಓಕೆ ಈ ಗಾಡಿ ಎಲ್ಲಿ ಬರ್ತದೆ ಲೊಕೇಶನ್?
ದಾವಣಗೆರೆ.
ದಾವಣಗೆರೆ ಲೋಕಲ್?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
9.80 ಹೇಳ್ತೀನಿ, 9.5 ಫೈನಲ್ ಕೊಡ್ತೀನಿ.
9.5 ಫೈನಲ್ ಕೊಡ್ತೀರಾ?
ಅಂದರೆ ಇನ್ಸೂರೆನ್ಸ್ ಹಾಕಿ ಕೊಡ್ತೀನಿ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಮಾಡಿಕೊಡ್ತೀನಿ.
ಫ್ರೆಶ್ ತಗೊಳ್ತೀರಾ? 23 ಮಾಡಲು, ಸಿಂಗಲ್ ಓನರು.
ಹಾಂ, ಇನ್ಸೂರೆನ್ಸು ಮುಗೀತು ಈಗ, ಒಂದು ನಾಳೆ ನಾಡ್ದು ಮುಗೀತು.
ಹ್ಞೂ ಹ್ಞೂ
ಒಂದು 3-4 ದಿವಸ ಇದೆ.
9.5 ಮಾಡ್ಕೊಡ್ತೀರಾ, ಇನ್ಸೂರೆನ್ಸ್ ಫ್ರೆಶ್?
ಹೌದು.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಮೇಲೆ ಇನ್ನೊಂದು ಮ್ಯಾಕ್ಸ್ ಸಿಲ್ವರ್ ಇದೆಯಲ್ಲ ಅದು.